ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ಮೀಟಿಂಗ್ ಮಾಡಿ ಸರ್ಕ್ಯುಲರ್ ಕೂಡ ಇಶ್ಯೂ ಮಾಡಿದ್ದಾರೆ.
ಸರ್, ಕರ್ನಾಟಕದಿಂದ ಪ್ರಧಾನಿ ಆಗುವಂತ ಪ್ರಬಲ
ಆ?
ಸರ್ ಪ್ರಬಲ ಆಕಾಂಕ್ಷಿಗಳು ಯಾರು ಇದ್ದಾರೆ ಸರ್ ಪ್ರಧಾನಿ ಆಗೋರು ಕರ್ನಾಟಕ?
ಸರ್, ಮೋದಿ ಅವರಿಗೆ ಒಂದು ಲೆಟರ್ ಬರ್ದಿದ್ರಲ್ಲ ಸರ್, ಇವತ್ತು ಎರಡನೇ ಬಾರಿ ಲೆಟರ್ ಬರ್ದಿದ್ರ.
ಆಮೇಲೆ ನಾನು ಮೀಟ್ the ಪ್ರೆಸ್ನಲ್ಲಿ ಹೇಳುವಾಗ ನಮ್ಮ ರೇಷ್ಮೆ ಒಂದು ಪ್ರಶ್ನೆ ಕೇಳಿದ್ರು, ರವೀಂದ್ರ ರೇಷ್ಮೆ ಒಂದು ಪ್ರಶ್ನೆ ಕೇಳಿದ್ರು. ಏನಪ್ಪಾ ಅಂತಂದ್ರೆ, ನಾನು ಚೀಫ್ ಪ್ರೈಮ್ ಮಿನಿಸ್ಟರ್ ಆಗ್ತೀರಾ ಅಂತ. ನಾನು ಆಗೋದಿಲ್ಲ, ನಾನು ಕೇಂದ್ರ ಸರ್ಕಾರದಿಂದ. ಅದು ಕರ್ನಾಟಕದಿಂದ ಯಾರೂ ಆಗಲ್ಲ ಅಂತ ಬಂದ್ಬಿಟ್ಟಿದೆಯಲ್ಲ, it is not correct. ನಾನು ಅದು ಹೇಳೇ ಇಲ್ಲ, ಕರ್ನಾಟಕದಿಂದ ಯಾರೂ ಆಗಲ್ಲ ಅಂತ ಹೇಳಿಲ್ಲ. ಆದ್ರೆ ನಾನು ಆಗಲ್ಲ ಅಂತ ಹೇಳಿದ್ದೆ.
ಬಟ್ ಬಟ್ ಕರ್ನಾಟಕದ ಸಮರ್ಥ ಸರ್
ಅವ್ರು ನಿಮ್ಮನ್ನೇ ಕುರ್ತು ಕೇಳಿದ್ದು, ನಿಮ್ಮನ್ನೇ ಕುರ್ತು ಕೇಳಿದ್ದು, ನಿಮ್ಗೆ ಅವಕಾಶ ಪ್ರಶ್ನೆನೂ ಸರಿ ಇತ್ತು, ಉತ್ತರನೂ ಸರಿ ಇತ್ತು.
ಆ ನನ್ನ ಮತ್ತು ಕೆಲವು ಪತ್ರಿಕೆಗಳಲ್ಲಿ ಅದರ ವರದಿ ಆಗ್ಬಿಟ್ಟದೆ, ಕರ್ನಾಟಕದಿಂದ ಯಾರೂ ಆಗಲ್ಲ.
ಬಟ್ ಮಿಸ್ರೆಪ್ರೆಸೆಂಟೇಷನ್ ಯಾಕಾಯ್ತು?
ಸರ್ ಬಟ್ ಕರ್ನಾಟಕದಲ್ಲಿ ಸಮರ್ಥರು ಇದ್ದಾರಲ್ವ ಸರ್?
ಆ
ಪ್ರಧಾನಿ ಆಗೋದಕ್ಕೆ ಸಮರ್ಥರು ಇದ್ದಾರಲ್ವ ಸರ್ ಕರ್ನಾಟಕ ಕರ್ನಾಟಕದಲ್ಲಿ?
ಯಾರು? ಬೇಕಾದಷ್ಟು ಜನ ಇದ್ದಾರೆ.
ಸರ್, ಈಗ
ಕರ್ನಾಟಕದಿಂದ ಪ್ರಧಾನಿ ಆಗ್ತಕ್ಕಂಥವ್ರು ಬಹಳ ಸಮರ್ಥರಿದ್ದಾರೆ.
ಪ್ರಧಾನಿಯವರು ಪತ್ರ ಬರೆದಿದ್ರು ಸರ್.
ಆ?
ಪತ್ರ ಲೆಟರ್ ಲೆಟರ್
ಮೋದಿಗೆ ಎರಡನೇ ಬಾರಿ ಪತ್ರ ಬರೆದಿದ್ರಿ ಸರ್.
ಏನಂತ ಎರಡನೇ ಸಾರಿ ಪತ್ರ ಬರೆದಿದ್ದೀನಿ. ಸಿ ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣ ಇಪ್ಪತ್ತಾರನೇ ತಾರೀಕು ವೋಟಿಂಗ್ ಆಯಿತು, ಮೊದಲನೇ ಫಸ್ಟ್ ಫೇಸ್ ಇನ್ ಕರ್ನಾಟಕ. ಇಪ್ಪತ್ತೇಳನೇ ತಾರೀಕಿಗೆ ಹೊರಟೋಗಿದ್ದಾರೆ, ಬೇರೆ ವಿದೇಶಕ್ಕೆ ಹೊರಟೋಗಿದ್ದಾರೆ. ಅದಾದ್ಮೇಲೆ ಅವರು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇದೆಯಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿ ಅಂತೇಳಿ ನಾನು ಒಂದು ಪತ್ರ ಬರೆದೆ. ಅವರು ತಪ್ಪಿಸ್ಕೊಂಡಿದ್ದಾರೆ, ಬೇರೆ ದೇಶಕ್ಕೆ ಹೋಗಿ ತಪ್ಪಿಸ್ಕೊಂಡಿದ್ದಾರೆ. ಅದಕ್ಕೆ ಅಕ್ಯೂಸ್ಡ್ ಪರ್ಸನ್ ಸೆಕ್ಯೂರ್ ಮಾಡಬೇಕಲ್ಲ, ಅದಕ್ಕೋಸ್ಕರ ನಾನು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ರದ್ದು ಮಾಡಿ ಅಂತ ಬರೆದಿದ್ದೆ. ಕೇಂದ್ರ ಸರ್ಕಾರದಿಂದ ಇವತ್ತಿನವರೆಗೆ ಉತ್ತರನೂ ಬಂದಿಲ್ಲ, ಮಾಡೂ ಇಲ್ಲ. ಅದಾದಮೇಲೆ ಎಸ್ ಐ ಟಿ ಅವರು ಎಸ್ ಐ ಟಿ ಅವರು ಕೋರ್ಟ್ನಲ್ಲಿ ವಾರಂಟ್ ತಗೊಂಡಿದ್ದಾರೆ. ಆ ವಾರಂಟ್ ತಗೊಂಡು ಅದನ್ನು ಕಳಿಸ್ಕೊಟ್ಟಿದ್ದಾರೆ. ಆಮೇಲೆ ಅವರು ಒಂದು ಪತ್ರ ಬರೆದಿದ್ದಾರೆ, ಅವರು ಒಂದು ಪತ್ರ ಬರೆದಿದ್ದಾರೆ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ರದ್ದು ಮಾಡಿ ಅಂತ ಅವರು ಒಂದು ಮಾಡಿದ್ದಾರೆ. ಆಮೇಲೆ ನನ್ನ ಮೊದಲನೇ ಪತ್ರಕ್ಕೆ ಉತ್ತರ ಬರದೇ ಇರೋದ್ರಿಂದ ಮತ್ತು ಕೇಂದ್ರ ಸರ್ಕಾರ ಸಹಕರಿಸದೇ ಇರೋದ್ರಿಂದ ಎರಡನೇ ಪತ್ರ ಬರೆದಿದ್ದೀನಿ ನಾನು. ಎರಡನೇ ಪತ್ರ ನಿನ್ನೆ ಬರೆದಿದ್ದೀನಿ.
ಸೊ ಒಟ್ಟಾರೆ ಎಸ್ ಐ ಟಿಸ್ ಅಕ್ಯೂಸ್ಡನ್ನು ಸೆಕ್ಯೂರ್ ಮಾಡಬೇಕು, ಇನ್ವೆಸ್ಟಿಗೇಟ್ ಮಾಡಬೇಕು, ಮತ್ತು ಚಾರ್ಜ್ ಶೀಟನ್ನು ಹಾಕಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ಕೊಡಿಸಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಮತ್ತು ಕಾನೂನು ರೀತಿಯ ಏನೇನು ಕ್ರಮ ತಗೋಬೇಕು ಎಲ್ಲ ಕ್ರಮಗಳನ್ನು ಕೂಡ ಎಸ್ ಐ ಟಿ ಅವರು ತಗೋತಾ ಇದ್ದಾರೆ. ನಾನು ಕೂಡ ಪತ್ರ ಬರೆದಿದ್ದೀನಿ.
ಫೋನ್ ಟ್ಯಾಪಿಂಗ್ ವಿಚಾರ ಬಹಳ ಆರೋಪ ಮಾಡ್ತಾ ಇದಾರಲ್ಲ ಬಿಜೆಪಿ ಅವರು, ನಿಮ್ಮ ಸರ್ಕಾರದಲ್ಲಿ ಸಿಕ್ಕಾಪಟ್ಟೆ ಫೋನ್ ಟ್ಯಾಪಿಂಗ್ ಆಗ್ತಾ ಇದೆ, ಸ್ವತಃ ಕಾಂಗ್ರೆಸ್ ಶಾಸಕರದ್ದು ಆಗ್ತಿದೆ ಅಂತ ಇವತ್ತು ಆರೋಪ ಮಾಡ್ತಾರೆ.
ಆ ನೋಡಪ್ಪ, ನಾನು ನಿನ್ನೆನೂ ಕೂಡ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಹಿಂದೆ ನಾನು ಚೀಫ್ ಮಿನಿಸ್ಟರ್ ಆಗಿರ್ಬೋದು, ನಮ್ಮ ಸರ್ಕಾರ ಈಗ ಇರ್ಬೋದು, ಯಾವತ್ತೂ ಕೂಡ ಫೋನ್ ಟ್ಯಾಪಿಂಗ್ ಮಾಡಿಲ್ಲ, ಮಾಡಲ್ಲ, ಮಾಡೋದೂ ಇಲ್ಲ.
ಸರ್, ಪ್ರತಿಪಕ್ಷ ನಾಯಕ ಅಶೋಕ್ ಹೇಳಿದ್ದಾರೆ, ಪ್ರಜ್ವಲ್ ನಿಮ್ಮ ಹತ್ರ ರೇವಣ್ಣ ಮತ್ತೆ ಪ್ರಜ್ವಲ್ ಇಬ್ರು ಕೂಡ ವಿದೇಶಕ್ಕೆ ಹೋಗಿಂತ ಮುಂಚೆ siddaramaiah ಹತ್ರ ಮಾತಾಡಿದ್ರು ಹೋದ್ರು ಅಂತ ಹೇಳಿರೋದು ಅಶೋಕ್.
ಅಲ್ಲ, ಅವ್ರ ಜೊತೆ ಮಾ ಅಶೋಕನ ಜೊತೆ ಮಾತಾಡಿರ್ಬೇಕು ಅನ್ನೋ ಕಾಣಿಸುತ್ತೆ. ಅಶೋಕ ಅವರು ಯಾಕಂದರೆ ಕೇಂದ್ರ ಸರ್ಕಾರ ಅಲ್ಲ ಕಳಿಸೋದು, ಅಲ್ಲಿ ಅಶೋಕನ ಜೊತೆ ಮಾತಾಡಿ, ಅವರು ಪಾರ್ಟ್ನರ್ ಅಲ್ಲ, ಅಶೋಕನ ಜೊತೆ ಮಾತಾಡಿದ್ದು.
ಪಾರ್ಟ್ನರು ಪಾರ್ಟ್ನರ್ ಬೇರೆ ಅಲ್ಲಪ್ಪ.
Sir, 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 English, sir, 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 same, sir.
ಏಯ್ ನಡಿಯಪ್ಪ, ನಿಮ್ಮ ಎಲ್ಲ ಬರೀ ಇಂಗ್ಲೀಷು ಕನ್ನಡ.
No, no, no.
Audio Jungle.